5, 8, 9ನೇ ತರಗತಿಯ ವಿದ್ಯಾರ್ಥಿಗಳಿಗೆ boardexam ನಡೆಯುತ್ತೋ ಅಥವಾ ಎಕ್ಸಾಮೇ ನಡೀದೇ ಪಾಸ್ ಆಗ್ತಾರೋ? ಸೊ ಇದ್ರ ಬಗ್ಗೆ ಒಂದು ರೀಸೆಂಟ್ ಆಗಿ ಅಪ್ಡೇಟ್ ಸಿಕ್ಕಿರುವಂತದ್ದು. ಆದ್ರೆ ಕೆಲವೊಂದು ಯೂಟ್ಯೂಬ್, ಫೇಸ್ಬುಕ್ ಅಲ್ಲೆಲ್ಲ ಮಕ್ಕಳು ಸರ್ಚ್ ಮಾಡ್ತಾನೆ ಇರ್ತಾರೆ, ಏನಾಯ್ತು ರಿಸಲ್ಟ್, ಏನ್ ಕೊಡ್ತು ತೀರ್ಪು ಅಂತಂದು. ಆದ್ರೆ ಇನ್ನೂ ತನಕನೂ ಕೂಡ ಸುಪ್ರೀಂ ಕೋರ್ಟ್ ಯಾವುದೇ ತೀರ್ಪು ಕೊಟ್ಟಿಲ್ಲ. ಇದೇ ರಿಯಾಲಿಟಿ. ಮಧ್ಯಂತರ ತಡೆ ಆದೇಶವನ್ನ ನೀಡಿದೆ. ಹಾಗಾದ್ರೆ ಏನು ರೀಸೆಂಟ್ ಆಗಿ ಸಿಕ್ಕಿರೋ ಅಪ್ಡೇಟ್ ಅಂತಂದ್ರೆ, ಕೆಲವೊಂದಿಷ್ಟು ಸರ್ಕಾರಿ ಖಾಸಗಿ ಶಾಲೆಗಳು ಕೆಲವೊಂದು ಕಡೆ, ಅಂದ್ರೆ ಪ್ರೈವೇಟ್ ಸ್ಕೂಲ್ಗಳು ತಾವೇ ಸ್ವತಃ ಶಾಲಾ ಹಂತದ ಪರೀಕ್ಷೆಯನ್ನ ಬರೆಸಿದ್ದಾರೆ ಮಕ್ಕಳಿಗೆ. 5, 8, 9ನೇ ತರಗತಿ ಮಕ್ಕಳಿಗೆ ಬರೆಸಿದ್ದಾರೆ. ಸೊ ಇದು ಮಾಧ್ಯಮಗಳ ಮುಖಾಂತರ ನಮ್ಗೆ ತಿಳಿದು ಬಂದ ಮಾಹಿತಿ ಆಗಿರುತ್ತೆ. ನೀವೇನಾದ್ರೂ ನಿಮ್ ಸ್ಕೂಲಲ್ಲಿ ನಿನ್ನೆಯಿಂದ ಶುರು ಮಾಡಿದ್ದಾರೆ, ಗೌರ್ಮೆಂಟ್ ಸ್ಕೂಲ್ ಅಲ್ಲ, ಪ್ರೈವೇಟ್ ಸ್ಕೂಲ್ನವರು. ಸೊ ಈ ತರ ಅವ್ರು ಯಾವುದೇ ರೀತಿಯ ತೀರ್ಪು ಕೊಡ್ದೇನೆ ಏನೋ ಈ ರೀತಿಯಾಗಿ ಅವ್ರಿಗೆ ಅವರೇ ಒಂದು ಮುಖ್ಯಸ್ಥರು ಸೇರ್ಬಿಟ್ಟು, ಶಾಲೆ ಮುಖ್ಯಸ್ಥರು ಈ ರೀತಿಯಾಗಿ ಮಾಡಿದ್ದಾರೆ. ಎನಿಹೌ, ಅವ್ರೇನು ಈಗ ಏನಾದ್ರು boardexam ಇಂದ, ಸಾರಿ, ತೀರ್ಪು ಬಂದ್ಬಿಟ್ಟು boardexam continue ಮಾಡಿ ಅಂದ್ರೆ ನಾವು ಮತ್ತೆ ಬರೆಸ್ತೀವಿ, ಶಾಲಾ ಹಂತದ ಎಕ್ಸಾಮ್ ಬರ್ಸ್ರಿ ಅಂದ್ರೆ ಆಲ್ರೆಡಿ ಬರ್ಸಿರ್ತೀವಿ ಅನ್ನೋ ತರ ಇದ್ದಾರಪ್ಪ. ಓಕೆನಾ? ಸೊ ನಿಮಗೆ ಏನನ್ಸುತ್ತೆ? ಕೆಲವೊಂದು ಪೋಷಕರು ಯಾವ ಎಕ್ಸಾಮ್ ನಡ್ಸಕ್ ಹೋಗ್ಬೇಡಿ, ಹಾಗೆ ಮಕ್ಕಳನ್ನ ಪಾಸ್ ಮಾಡ್ಬಿಡಿ ಅಂತ ಹೇಳ್ತಾ ಇದ್ರೆ ನಿಮಗೆ ಏನನ್ಸುತ್ತೋ ಕಮೆಂಟ್ ಮಾಡಿ. ಅಂಡ್ ನಾನ್ ಮಾತ್ರ ಇಮಿಡಿಯೇಟ್ಲಿ ತೀರ್ಪು ಬಂದ ತಕ್ಷಣ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ ಖಂಡಿತವಾಗ್ಲೂ. ಪೇಜ್ ಫಾಲೋ ಮಾಡ್ಕೊಂಡ್ರೆ ನಿಮ್ಗೆ ರೀಸೆಂಟ್ ಅಪ್ಡೇಟ್ ಸಿಗ್ತಾ ಇರುತ್ತೆ. Thank you.